ಗೈಸ್, ನಾವೆಲ್ಲ ಮಳೆಯಲ್ಲಿ ಅಣಬೆಕ್ಲಿಕ್ಕೆ ಹೋಗ್ತಾ ಇದೀವಿ. ನಮ್ ಜೊತೆಗೆ ಮಿಶಿ ಶೆಟ್ರಿದ್ರು, ಸಮರ್ಥ ಇದ್ದ, ನಾನಿದ್ದಿ, ರಕ್ಷಾ ಇದ್ದ. ಆಣ್ ಸಿಕ್ಕರೆ ಆಣ್ಬ, ಗೆಣ್ ಸಿಕ್ಕರೆ ಗೆಣಗು.
ಬರೀ ಇಂಥದೇ.
ತೆಕ ಹೋಗ್ದು ಈಗ ಮಳೆ. ಈಗ ಮಾಡಿ, ಈಗ ಮಾಡಿ.
ಶೆಟ್ರೆ ಹಂಗೆ.
ಗೈಸ್, ಈ ಮಳೆ ಬಪ್ಪತಿಗೆ ಇವಳಿಗೆ ಆಣ್ಬೇಕು ಕಂಬ್ರ. ಈ ಜಿರಾಪಟ್ಟಿ ಮಳೆಗೆ ನಾವು ಆಣ್ಬೇಕು ಹೋದ ಗೈಸ್. ಹೇಳ್ರೆ ಭಾಷೆ ಬತ್ತಿಲ್ಲ ಮಕ್ಕಳಿಗೆ, ಹೇಳದ್ ಮಾತ್ಕೇಂತ್ವಾ ಅದೂ ಇಲ್ಲ.
ಮನೆಗೆ ಬರೀ ಮನ್ಕಂಬ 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 ಅಂತಾಳ, ಅದಕ್ಕೆ ಬಂದೆ ಕರ್ಕೊಂಡು.
ಗಾಯ್ಸ್, ಈ ಹಾಡಿ ಮಧ್ಯ ಕರ್ಕೊಬೋಯಿಂದಳ ನಂಗೆ ಗೊತ್ತಿಲ್ಲ ಎಲ್ಲಿ ಹೇಗೆ ಅಣಬ ಸಿಕ್ಕುತ್ತೋ ಎಂತ ಸಿಕ್ಕುತ್ತೋ ನಂಗೆ ಗೊತ್ತಿಲ್ಲ. ಈ ಮಳೆ ಬಪ್ಪತಿಗೆ ದೇವ್ರೆ ಕಾಣಿ ಗಾಯ್ಸ್, ಕೊಡಿ ಹಿಡ್ಕೊಂಡದು ಆಣ್ ಸಿಕ್ಕುತ್ತಾ ಎಂತ ಸಿಕ್ಕುತ್ತೆ? ಎಂತ ಸಿಕ್ಕರು ಯಾಕೆ ಹಿಡ್ಕೊ ಬರ್ಕ? ಮತ್ತೆ ನಂಗಂತೂ ಬೇಡ ಸಿಕ್ಕುದು ಯಾವುದು.
ನಿಂಗೆ ಸಾರು ಮಾಡಿ.
ಇಲ್ಲಿ ಬನ್ನಿ, ಹುಡುಕ್ತಿದ್ರಿ?
ಇಲ್ಲ ಇಲ್ಲ ಇಲ್ಲ, ಇನ್ನು.
2,000 years later.
Guys, ಅಣಬೆ ತೆಗಿ. ಇದು ಅಣಬೆ ತೆಗಿ. ಹಾ, ಒಂದು ಅಣಬೆ ಸಿಕ್ಕಿದೆ. ಲೈಕ್ ಇಲ್ಲ ಮಲ್ಲಿಗೆ ಎಸ್ ಬಿಸಾಡ್ದ ಇನ್ನು ಹುಡ್ಕುದು ಮತ್ತೆ. ಕಮಾನ್
ಹಾಗೆ.
ಗಾಯ್ಸ್, ಈ ಒಂದು ಕಾನಲ್ಲಿ ಒಂದೇ ಒಂದು ಅಣಬೆ ಸಿಕ್ಕಲ್ಲ ನಮಗೇನು. ಅಬ್ಬೆ, ನಡೆದು ನಡೆದು ಶ್ವಾಸ ಹೋಗ್ತದೆ.
ತಿಂದಾಕಿತ್ತು.
ಎಲ್ಲಿ?
ಇಲ್ಲೆಲ್ಲ ಇರುತ್ತೆ ಹಾಪ, ನೀವು ಕೊಡಿ ಬಿಡಿ.
ಎಂತ ಇಲ್ಲ.
ಅಕ್ಕ ತೋರ್ಸೋಳ ಕೋಡಿ ಈಚೆಗೆ ಬಂದಿರು.
ಅಣಬೆಗೆ ಹೋಗಿ ಬಂದದ್ದು, ಅಣಬ್ ಸಿಕ್ತಿಲ್ಲ. ಇಲ್ಲಿ ಹೆಬ್ಬೆಲ್ ಸಿಕ್ತಿತ್ತು ಹಾಕೊಂದು.
No comments, no comments.
ಇದೆಲ್ಲ ಎಂತ ಮಂಗದಿಂದ?
ಮಂಗ ಬೀಳ್ಸಿರುತ್ತೆ, ಅದ್ರ ಕೈ ತಪ್ಪಿ.
ಏ, ಮಂಗದಿಂದ ತಿಂದ್ರೆ ಮಂಗನ ಕೈಲಿ
ಮಂಗ ತಿಂಬುದಲ್ಲ ಅದು.
ಅನ್ಕೊಂಡ್ಬಿಟ್ಟಿದೆ.
ಇಂಚು ಬಾ, ಈಚೆ ಬಾ ಒಂಚೂರು. ಇವಳು ಪೂರ ಚಂಡಿ ಮಾಡ್ದೆ ಮಾರ್ರೆ ನಾನು. ಅಲ್ಕ ಓಲಂದಿತ್ತು ಅಲ್ಕ ಅಲ್ಲಿ ಕೆಳಗೆ.
ಅಲ್ಲೊಂದು ಚಿಕ್ಕದಿತ್ತಲ್ಲ ಒಂದು.
ಅದು ಕಾಯಿ.
ಅಲ್ಲಿ ಹೊಯ್ಲತ್ತೆ ಕಡಿ ತಕೊಂಡು.
ಅಲ್ಲಿ ಇನ್ನೊಂದಿತ್ತು ಅಲ್ಲಿ ಅಲ್ಲಿ ಆಚೆಗೆ ಈಚೆಗೆ.
ಜರಿ ಸಣ್ಣದಾಯ್ತು.
ಈಚೆಗೆ ಇಲ್ಕ. ಅದು ಕಾಯದ, ಅದು ಕಾಯದ. ಇಲ್ಕ ಇಲ್ಕ ಈಚೆಗೆ.
ನುಷಿ.
ಓ ಅಲ್ಕ ಅಲ್ಲಿ
ಇಲ್ಲಿತ್ತು ಸಮರ್ಥ.
ಹೆಬ್ಬೆಲ್ ಸಿಕ್ಕಿದೆ ಗೈಸ್, ನಾಲ್ಕು. ಸೋನಿ ಹೆಬ್ಬೆಲ್ಸ್. ಅಣಬೆ ಸಿಕ್ಲ.
ನಾನು ಹಿಂಗೆ ರೋಡ.
ನನ್ನ ಬಗ್ಗೆ ಸ್ವಲ್ಪನೂ ಕನಿಕರ ಇಲ್ಲ ಇವ್ರಿಗೆ. ಕೆಸರಿಗೆ ಅದೇ ಕರ್ಕೊಂಬಂದಿರಿ ಹಿಂಗೆ ತನ್ ಗೊತ್ತಿದೆ. ಏ, ಈ ಹೊಂಡದ ಹತ್ರ ಕರ್ಕೊಂಬಂದ ಇವನೊಬ್ಬ. ಒಂದು ನಿಮಿಷ ಇಟ್ಕೋ. Let's let's guys, ಮಳೆ
ಅಲ್ಲೆಲ್ಲಿ ಓಡ್ತಾ
ಬಂದ. ನಾವು ಹೆಬ್ಬೆಲ್ಸ್ ತಗೊಂಡು ನೋಡ್ತಾ ಇದ್ದೀವಿ. ಬಂದದ್ದು ಅಣಬೆ ಹೋಗೋಕೆ ತಕೋದೆ ಹೆಬ್ಬೆಲ್ಸ್ ಅಲ್ಲ, ಹೌದಾ? ಈಗ ನೀವೆಲ್ಲ ಅನ್ಕಂಕಾಗ ಏ ಸುಮ್ಮನಿರು ಮನೆ. ನಾವು ನೀವೆಲ್ಲ ಅನ್ಕೊಂಬಿಡಿ, ನಾವು ಇದೆಂತ ಅಣಬೆ ಹೋಗಕ್ಕೂ ಲಿಫ್ಟಿಗೆಲ್ಲ ಉತ್ಕೋತ ಅನ್ಕಂಡ. ನಾವು ಒಂದು ಫಂಕ್ಷನ್ ಬಂದದ್ದು.
ನನ್ನ ಮನೆ ಆಣೆ.
ಇವಳು ರ್ಯಾಗ್ಲಿ ಮಾಡು, ಮಳಿ ಅಂದಿಲ್ಲ ಬಿಸಿಲು ಅಂದಿಲ್ಲ, ಹೊರ್ಗೋಪ ಅಲ್ಲಿ ಅಣಬೆಕ್ವ ದಿವೆಲ್ ಸಿಕ್ವ ಅಲ್ಲ ಹೆಬ್ಬೆಲ್ ಸಿಕ್ವ ಅಂದಳಿ ಅದಕ್ಕೆ ಕರ್ಕೊ ಬಂದದ್ದು. ಕಾಣಿ ಗೈಸ್, ಈ ಕೆಸರಿಗೆ ನಡ್ಕೋದಿತ್ತು. ಹೆಬ್ಬೆಲ್ಸ್ ತಕ ಮನೆಗೆ ಬಂದು ಹೆಬ್ಬೆಲ್ಸ್ ವಾ ಎರಡೇ ಆಯ್ತು ಅದ್ರೊಳಗೆ.
ಇದ್ರೊಳಗೆ.
ನೋಡಿ ಗೈಸ್, ಕಲರ್ಫುಲ್ ಆಗಿದೆ. ಹಲಸಿನ ಹಣ್ಣು ಥರ ಇದೆ, ಬಟ್ ಹಲಸಿನ ಹಣ್ಣಲ್ಲ.
ನಾನು ತೆಗಿಬೋದು.
ಇರುತ್ತೆ ಹೆಬ್ಬೆಲ್ಸು. ಸೇಮ್ ಹಲಸಿನ ಹಣ್ಣು ಥರ ಇರುತ್ತೆ, ಸಣ್ಣದಿರುತ್ತೆ, ಹುಳಿ ಹುಳಿ ಸಿಹಿ ಸಿಹಿ ಟೇಸ್ಟು ಹೀಗೆ.
Okay friend, bye.